ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ.
ಹೌದು ಹೌದು, ಆ ಶಿವನೇ ಈ ಜಗತ್ತನ್ನು ನಡೆಸುವಂತಹ ಮೇಟಿ. ಯಾಕೆ ಯಾಕೆ ಈ ಮಯೂರನ ಬದುಕಿನಲ್ಲಿ ಇಂತಹ ದುರಂತಗಳ ಸರಮಾಲೆನೇ ಸಂಭವಿಸ್ತಾ ಇದೆ? ಅಲ್ಲ, ಮುದ್ದಾದ ಮಗುವನ್ನ ಆ ದೇವರು ನನಗೆ ಕರುಣಿಸಿದ ಅಂತ ಖುಷಿ ಪಡಬೇಕು, ಅಥವಾ ಈ ಕಾಯಿಲೆ ನನ್ನನ್ನ ಬಾಧಿಸ್ತಾ ಇದೆ ಅಂತ ನರಳಬೇಕು ಗೊತ್ತಾಗ್ತಾ ಇಲ್ಲ. ದಿನದಿಂದ ದಿನಕ್ಕೆ ಎದೆಯಲ್ಲಿ ನೋವು ಜಾಸ್ತಿ ಆಗ್ತಾ ಇದೆ, ಉಸಿರಾಡೋದಕ್ಕೆ ಆಗ್ತಾ ಇಲ್ಲ. ಒಂದು ದಿವಸ ಡ್ಯೂಟಿ ಮಾಡಿದ್ರೆ ನಾಲ್ಕು ದಿವಸ ರಜೆ ತಗೊಳ್ಳೋ ಪರಿಸ್ಥಿತಿ. ಯಾಕೆ ಹೀಗಾಗ್ತಾ ಇದೆ ನನ್ನ ಬದುಕಿನಲ್ಲಿ? ಯಾಕೆ ಹೀಗಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಏನ್ ಮಾಡ್ಲಿ? ಛೇ,
ರೀ, ಯಾಕ್ರಿ ಸೂತ್ರ ಹರಿದ ಗಾಳಿ ಪಡೆದಂತೆ ನಿರಾಶೆಯಿಂದ ಕಣ್ಣೀರು ಸುರಿಸುತ್ತಾ ಇದ್ದೀರಾ?
ಆ ದೇವರು ನಮಗೆ ಎಂತ ಮುದ್ದಾದ ಮಗುವನ್ನ ಕರುಣಿಸಿದ. ಅದಕ್ಕೂ ಮೊದಲು ಮಹಾಲಕ್ಷ್ಮಿ ನಿನ್ನನ್ನು ಹೆಂಡತಿಯಾಗಿ ಕರುಣಿಸಿದ. ಆದ್ರೆ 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 ನಾನೇ ನಾನೇ ನತದೃಷ್ಟ ಕಣಮ್ಮ, ನಾನೇ ನತದೃಷ್ಟ.
ಯಾಕ್ರಿ ಯಾಕ್ರಿ ನೀವು ಹೆದರುವುದಲ್ಲದೆ ನನ್ನನ್ನ ಯಾಕೆ ಹೆದರಿಸ್ತಾ ಇದ್ದೀರಾ? ಡಾಕ್ಟ್ರಿಗೆ ಹೇಳಿದ್ದೇನೆ, ಇನ್ನೂ ಬಂದಿಲ್ಲ. ಬರಬಹುದ್ರಿ ಡಾಕ್ಟ್ರು?
ಏನೋ ನನಗಂತೂ ಭರವಸೆ ಕಾಣ್ತಾ ಇಲ್ಲ ಶ್ರೀನಿಧಿ, ನನಗಂತೂ ಭರವಸೆ ಕಾಣ್ತಾ ಇಲ್ಲ.
ಯಾಕ್ರಿ, ಏನೂ ಆಗೋದಿಲ್ಲ, ಡಾಕ್ಟರ್ ಇದ್ದಾರೆ, ಒಳ್ಳೇದಾಗ್ತದೆ.
ಇಲ್ಲ
ನೋಡು ಶ್ರೀನಿಧಿ, ನಮಸ್ಕಾರ.
ನಮಸ್ಕಾರ ಡಾಕ್ಟ್ರೆ.
ಡಾಕ್ಟ್ರೆ,
ನೋಡು ಶ್ರೀನಿಧಿ, ನಿನ್ನ ಗಂಡನ ಎಂಜಿಯೋಗ್ರಫಿ ರಿಪೋರ್ಟ್ ಬಂದಿದೆ. ಅಂತ ದೊಡ್ಡ ಕಾಯಿಲೆ ಏನೂ ಇಲ್ಲ.
ಡಾಕ್ಟ್ರೇ, ಆಪರೇಷನ್ ಅವರಿಗೆ
ಅಂದ್ರೆ ನನಗೆ ಕಾಯಿಲೆನೇ ಇಲ್ವಾ?
ಅಂದ್ರೆ ಕಾಯಿಲೆ ಇದೆ, ಆದ್ರೆ ನಿಮ್ಮ ಹೃದಯದ ರಕ್ತನಾಳದಲ್ಲಿ ಬ್ಲಾಕ್ ಆಗಿದೆ. ಸ್ಟಂಟ್ ಕೂರಿಸಿದಲ್ಲಿ ಎಲ್ಲ ಸಮಸ್ಯೆ ಪರಿಹಾರ ಆಗ್ತದೆ.
ಅಂದ್ರೆ ಇದು ನನ್ನಂತ ನನ್ನಂತ ಬಡವನಿಗೆ ಬರೋ ಕಾಯಿಲೆ ಅಲ್ಲಾಗಿತ್ತು ಡಾಕ್ಟ್ರೆ.
ನೋಡು ಮಯೂರ್, ಬಿ ರಿಲ್ಯಾಕ್ಸ್. ಈ ಕಾಯಿಲೆ ಬಡವ ಶ್ರೀಮಂತ ಎನ್ನದೆ ಭೇದ ಭಾವ ಇಲ್ಲದೆ ಎಲ್ಲ ವಯಸ್ಸಿನವರಲ್ಲೂ ಕಾಣಿಸಿಕೊಳ್ಳುತ್ತದೆ. ಅಂತ ಅಂತ ಹೆದರ್ಕೊಳ್ಳೋ ಪ್ರಶ್ನೆ ಏನಿಲ್ಲ ಇದರಲ್ಲಿ, ಕಡಿಮೆ ಆಗತ್ತೆ.
ಅಂದ್ರೆ
ಹಾಗಾದರೆ ಡಾಕ್ಟ್ರೇ, ಇವರಿಗೆ ಆಪರೇಷನ್ ಮಾಡಿಸಲೇಬೇಕಾ?
ಒಂದ್
ಸಾಧಾರಣ ಎಷ್ಟು ಖರ್ಚಾಗಬಹುದು ಡಾಕ್ಟ್ರೇ?
ಒಂದು ವಾರದೊಳಗೆ ಮಾಡಿಸಲೇಬೇಕಮ್ಮ.
ಹೌದಾ?
ಮಾಡಿಸದಿದ್ದಲ್ಲಿ ನಿನ್ನ ಗಂಡನ ಜೀವಕ್ಕೆ ಅಪಾಯವಿದೆ.
ಹ
ಅಯ್ಯೋ ದೇವರೇ, ಹಾಗಾದ್ರೆ
ಅಂದಾಜು ಎಂಟರಿಂದ ಹತ್ತು ಲಕ್ಷ ಖರ್ಚಾಗಬಹುದು. ಧೈರ್ಯದಿಂದಿರಮ್ಮ, ಧೈರ್ಯದಿಂದಿರು. ದೇವರಿದ್ದಾನೆ, ಎಲ್ಲ ಸರಿ ಹೋಗುತ್ತೆ. ದೇವ್ ಧೈರ್ಯದಿಂದಿರು. ಶ್ರೀನಿಧಿ, ನಿನ್ನ ಗಂಡನ ಆರೋಗ್ಯದ ಕಡೆ ಗಮನವಹಿಸು.
ಡಾಕ್ಟ್ರೇ. ಆಯ್ತು ಡಾಕ್ಟ್ರೆ,
ನನಗೆ ಒಂದು ಪೇಷಂಟ್ ಕಾಯ್ತಾ ಇದ್ದಾರೆ, ನಾನಿನ್ನು ಬರ್ತೇನೆ.
ಆಯ್ತು ಡಾಕ್ಟ್ರೆ, ಹೋಗಿ ಬನ್ನಿ. ರೀ, ಏನು ಅಂದ್ರೆ ಏನು ಅಂದ್ರೆ ಹೇಳಿ ಮೇಲೆ.
ನೋಡು,
ಸಾವಿತ್ರಿ ತನ್ನ ಗಂಡನನ್ನ ಉಳಿಸಿಕೊಂಡ ಹಾಗೆ ನಾನು ನಾನು ನಿಮ್ಮನ್ನ ಉಳಿಸಿಕೊಳ್ಳುತ್ತೇನ್ರಿ. ಹಣ ಎಷ್ಟೇ ಖರ್ಚಾಗಿದ್ದರೂ ಪರವಾಗಿಲ್ಲ, ಈ ಮಗುವಿನ ಆಣೆಗೂ ನಾನು ನಿಮ್ಮನ್ನ ರಕ್ಷಿಸುತ್ತೇನ್ರಿ.
ಯಾಕೆ ಶ್ರೀನಿಧಿ,
ಇದು ಈ ಮುತ್ತೈದೆಯ ಸಂಕಲ್ಪ ರೀ, ಈ ಮುತ್ತೈದೆಯ ಸಂಕಲ್ಪ.
ನೀನು ಹೇಳಿದಷ್ಟು ಸುಲಭ ಅಲ್ಲ ಇದು ಶ್ರೀನಿಧಿ. ನೋಡು, ಇಲ್ಲ, ನನಗೆ ಯಾಕೋ ನನಗೆ ಯಾಕೋ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಯಾಕೆ ಗೊತ್ತಾ? ನೋಡು, ನಾನು ಚಿಕ್ಕಂದಿನಲ್ಲಿರುವಾಗ ತಾಯಿ ಕಳ್ಕೊಂಡ್ಬಿಟ್ಟೆ. ಆಮೇಲೆ ಗಣೇಶನ ಹಬ್ಬದ ದಿನ ನನ್ನ ತಂದೆ ದೂರ ಆಗ್ಬಿಟ್ರು. ನಕ್ಕು ನಲಿಯಬೇಕಾದ ನಾಗರ ಪಂಚಮಿ ಎಂದೇ ತಂಗಿಯನ್ನ ದೇವರು ಕಿತ್ಕೊಂಡ್ಬಿಟ್ಟ. ಇನ್ನು ಉಳ್ಕೊಂಡಿರೋರು ನಾನೊಬ್ಬ ನಾನೊಬ್ಬ.
ನೋಡು, ಸಾಧ್ಯ ಇಲ್ಲ ಶ್ರೀನಿಧಿ. ಎಂಟತ್ತು ಲಕ್ಷನ ಎಲ್ಲಿಂದ ಹೊಂದಿಸ್ತೀಯ? ಬೇಡ ಬಿಡು, ಆ ದೇವರು ಏನ್ ಸಂಕಲ್ಪ ಇಟ್ಟಿದ್ದಾನೋ ಹಾಗಾಗ್ಲಿ.
ರೀ, ಮಗು ಅಳ್ತಾ ಇದೆ, ಹಾಲು ಕುಡಿಸಬೇಕು. ಬನ್ನಿ ಬನ್ನಿ ಒಳಗೆ.